ಕೆ ಆರ್ ಪೇಟೆನಲ್ಲಿ ಸ್ವಲ್ಪ ಚೆಕ್ ಡ್ಯಾಮ್ಗಳನ್ನ ಕಟ್ಟತಕ್ಕಂಥದ್ರ ಮುಖಾಂತರ ನಿಮಗೆ ನೀರಾವರಿಯ ಒಂದು ಸೌಲಭ್ಯಗಳನ್ನ ಕಲ್ಪಿಸಲಿಕ್ಕೆ ಸ್ವಲ್ಪ ಕೇಂದ್ರ ಸರ್ಕಾರದ ನೆರವನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲೂ ಈಗಾಗಲೇ ಪ್ರಸ್ತಾವನೆಗಳನ್ನು ತಯಾರು ಮಾಡಲಿಕ್ಕೆ ಹೇಳಿದ್ದೇವೆ. ಇದೆಲ್ಲ ಒಂದು ನಿಮ್ಮ ಒಂದು ಸಮಸ್ಯೆಗಳಿಗೆ ಕೆಲವು ಬೇರೆ ಬೇರೆ ರೀತಿಯಲ್ಲಿ ಹಣ ತರಲಿಕ್ಕೆ ಪ್ರಯತ್ನ ಪಡ್ತೇವೆ. ಮಂಜು ಅವರು ಹೇಳಿದಂತ ರೀತಿಯಲ್ಲಿ ಇವತ್ತು ವಿರೋಧ ಪಕ್ಷದಲ್ಲಿ ಶಾಸಕರೇನಿದ್ದಾರೆ, ಬಹುಶಃ ಅವ್ರಿಗೆ ಕಷ್ಟ ಇದೆ ಕೆಲಸ ಮಾಡ್ಲಿಕ್ಕೆ. ಯಾಕಂದ್ರೆ ಈಗಿನ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರ ಕ್ಷೇತ್ರಗಳಲ್ಲೇ ಅಭಿವೃದ್ಧಿ ಅಂತಕ್ಕಂಥದ್ದು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ಮನೆ ಕೊಡ್ತಕ್ಕಂಥ ವಿಷಯದಲ್ಲಿ ಹೇಳಿದ್ರು, ಇವತ್ತು ಈ ರಾಜ್ಯದಲ್ಲಿ ಆಶ್ರಯ ಮನೆ ಕೊಡೋದನ್ನೇ ಸರ್ಕಾರ ಮರ್ತೋಗಿದ್ದಾರೆ. ಕಾರಣ ದುಡ್ಡಿಲ್ಲ. ಕಳೆದ ಐದಾರು ವರ್ಷದಿಂದ ಇವತ್ತು ಮನೆಗಳನ್ನ ಕೊಡ್ತಕ್ಕಂಥಲ್ಲೂ ಸಹ ಸರ್ಕಾರ ಇವತ್ತು ಯಾವುದೇ ಆಶ್ರಯ ಸ್ಕೀಮ್ನ ಮನೆಗಳನ್ನ ಬಿಡುಗಡೆನೂ ಮಾಡಲಿಲ್ಲ. ಅದು ಒಂದು ಹಾಳಾಗೋಗ್ಲಿ. ಇವತ್ತು ಎಷ್ಟು ಗ್ರಾಮ ಪಂಚಾಯತಿಗಳಿಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ? ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆನೇ ನಡೆಸ್ತಿಲ್ಲ ಮೂರ್ನಾಲ್ಕು ವರ್ಷ. ಇವತ್ತು ಐದು ವರ್ಷ ಆಯ್ತಾ ಬಂತು. ಈ ಹಿಮ್ಮೆ ಬಂದ್ರೆ ಐದು ವರ್ಷ ಆಯ್ತು. ತಾಲೂಕ್ ಪಂಚಾಯತಿ ಚುನಾವಣೆ ಇಲ್ಲ, ಜಿಲ್ಲಾ ಪಂಚಾಯತಿ ಚುನಾವಣೆ ಇಲ್ಲ. ಕೇಂದ್ರ ಸರ್ಕಾರದಿಂದ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಅಂತ ಹೇಳಿ ಕೊಟ್ಟಂತ ಐನೂರು ಕೋಟಿ ಹಣ ಇವತ್ತು ಸಹ ಪಂಚಾಯತಿಗಳಿಗೆ ಬಿಡುಗಡೆ ಮಾಡ್ಲಿಕ್ಕೆ ಆಗಿಲ್ಲ ಈ ಸರ್ಕಾರದಲ್ಲಿ. ಇದು ನಡೀತಾ ಇರತಕ್ಕಂತ ಆಡಳಿತ. ಈ ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಜನ ಮರೆಯತಕ್ಕಂಥ ಒಂದು ಪರಿಸ್ಥಿತಿಗಳು ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ. ನಿನ್ನೆ ದಿನ ಹದಿನೈದು ಪರ್ಸೆಂಟ್ ಬಸ್ ದರ ಏರಿಕೆ ಮಾಡಿದ್ದಾರೆ. ಇವತ್ತು ಬಹುಶಃ ನೀವು ಕೆ ಆರ್ ಪೇಟೆಯಿಂದ ಮೈಸೂರಿಗೆ ಹೋಗೋದಾದ್ರೆ ಕನಿಷ್ಠ ನಿಮಗೆ ಮೂವತ್ತು ಮೂವತ್ತೈದು ರೂಪಾಯಿ ಹೆಚ್ಚಿಗೆ ಹಣ ಕೊಡ್ಬೇಕೀಗ. ಏನಾದ್ರು K S R T C ಬಸ್ಸಲ್ಲಿ ಹೋಗ್ತೀವಿ ಅಂದ್ರೆ, ಇಲ್ಲ ಇಲ್ಲಿ ಕೆ ಆರ್ ಪೇಟೆಯಿಂದ ಹಾಸನಕ್ಕೆ ಹೋಗ್ತೀವಿ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಜಾಸ್ತಿ ಇರ್ಬೋದು. ಈಗ ಎಲ್ಲ ಕಡೆ ಇವತ್ತು ಬೆಂಗಳೂರಿಂದ ಮೈಸೂರಿಗೆ ತೊಂಬತ್ತು ರೂಪಾಯಿ ಜಾಸ್ತಿ ಆಗಿದೆ. ನಮ್ಮ ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಕೊಡ್ತೀವಿ, ಫ್ರೀ ಬಸ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಮತ್ತೆ ಇನ್ನೊಂದು ರೀತಿನಲ್ಲಿ ಈ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ ಬಸ್ಸಿನ ದರನ. ನೀರಿನ ಮೇಲೂ ದರ ಈಗ ಜಾಸ್ತಿ ಆಗ್ತದೆ ಈಗ ಸದ್ಯದಲ್ಲೇ. ಹಾಲಿನ ದರನು ಜಾಸ್ತಿ ಮಾಡ್ತಾರೆ, ಐದು ರೂಪಾಯಿ ಮಾಡಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಐದು ರೂಪಾಯಿ ಜಾಸ್ತಿ ಮಾಡಿದ್ದು ನಿಮಗ್ ಕೊಡೋದಿಲ್ಲ ದುಡ್ಡನ್ನ. ನಿಮಗೇನು ಪ್ರೋತ್ಸಾಹಧನ ಅನ್ನೋದೇ ಬಂದು ಬಹುಶಃ ಐದು ತಿಂಗಳಾಯ್ತು ಆರು ತಿಂಗಳಾಯ್ತೋ ಗೊತ್ತಿಲ್ಲ. ಸುಮಾರು ಆರ್ನೂರಿಂದ ಏಳ್ನೂರು ಕೋಟಿ ಹಣ ಇನ್ನೂ ಬಿಡುಗಡೆ ಆಗಲಿಲ್ಲ. ಹಾಲನ್ನ ಉತ್ಪಾದನೆ ಮಾಡ್ತಕ್ಕಂಥ ನಮ್ಮ ತಾಯಂದ್ರಿಗೆ ಇವತ್ತು ಪ್ರೋತ್ಸಾಹಧನ ಐದು ರೂಪಾಯಿ ಏನ್ ಕೊಡಬೇಕು, ಆ ದುಡ್ಡು ಬರಲಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡೋದನ್ನೇ ಎರಡ್ ಸಾವಿರ ಕೊಟ್ಟು ಎರಡ್ ಸಾವಿರ ಕೊಟ್ಟು ಅಂತ ಹೇಳ್ತಾರೆ. ನಾನು ಒಂದು ನಿಮ್ಗೆ ಗಮನಕ್ಕೆ ತರ್ತೇನೆ, ಇಲ್ಲಿ ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ದಲ್ಲ ಪಂಚರತ್ನ ಕಾರ್ಯಕ್ರಮ.
ನನ್ನ ಒಂದು ಯೋಜನೆಗಳನ್ನ ನಮ್ಮ ಜನ ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ಗ್ರಾಮದಲ್ಲಿ, ಗ್ರಾಮ ಪಂಚಾಯಿತಿಯ ಕೇಂದ್ರದಲ್ಲಿ ಅತ್ಯಂತ ಸುಸಜ್ಜಿತವಾದಂತಹ ಶಿಕ್ಷಣಕ್ಕೆ ಮಕ್ಕಳಿಗೆ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಕನ್ನಡದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಕನ್ನಡ ಸ್ಕೂಲು, ಇಂಗ್ಲಿಷ್ ಅಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಇಂಗ್ಲಿಷ್, ದೊಡ್ಡ ಮಟ್ಟದಲ್ಲಿ ಶಿಕ್ಷಣಕ್ಕೆ ಚಾಲನೆ ಕೊಡಬೇಕು ಅಂತ ಇದ್ದವನು.